ಇವ್ನಂತ ಅವ್ನ ಸಾಲಿಕ್ ಕಲಿಯಕ ಓದ್ ಇದಪ್ಪ ನಾವ್ ಹೆಂಗ ಹೌದು ಮೌಲ್ಕಾಕಂತ ಅವ್ನ ಸಾಲಿಗೆ ಕಲಿಕ್ ಹೋಗ್ತಿದ್ದ ಅವಾಗ ಸಾಲಾಗ ಮುಂದಿನ ಮ್ಯಾಗ ಇವ್ನಾಗ ಕೂತಿದ್ದ ಕೂತಿದ್ದ மண்தடது எடிசிர ஊர் மந்தி உணுத்தி நித்தாக எத ஏன பத இது ಅವ್ ಅಲ್ಲಿ ಬಂದ ಅವ ಆ ಗುಡದಾಗ ಜಿಗದ ನೀವ್ ಈ ಕಡೆದ ಜಿಗದ ಬಂದ್ರ ತಡಿ ಮೊದಲಾಯ್ತು ಆಯ್ತು ಇದ ದೇವ್ರ ಸುದ್ದಿ ಹೇಳ ಇರ್ಲಿಪ್ಪ ಈಗ ಸುದ್ದಿ ಬೇರೆ ತಂದಾರ ತೊಂದರವ್ರ ತೆಂಗಿನಕಾಯಿ ಇರ್ತತೆ ಅತ್ತ ಅದಕ್ಕೆ ಮಣ್ಣು ಹತ್ತಂಗಿಲ್ಲ ಅತ್ತ ಹಂಗ ಚಿಗಿತಿತ್ತ ಅತ್ತ ನೀರಿನ ಮೇಲೆ ಚಿಗಿತಿತ್ತ ಅದು ಹೌದು ನೀವು ಎಲ್ಲರ ಮನೆಯಾಗಿ ಸದ್ಯ ದೇವ್ರ ಗುಡಿ ಅದಾವ ಒಳಗೆ ಜಗಲ ಅದಾವ ಜಗಲಿ ಮೇಲೆ ತೆಂಗಿನಕಾಯಿನು ಇಟ್ಟು ಪೂಜೆ ಮಾಡ್ತೀರಿ ಮಾಡ್ತೀರಿ ನೀರು ಹತ್ತಿ ಚಿಗಿತಿತ್ತ ಕಬಲಿ ಕುಡೋನು ಆ ತೆಂಗಿನಕಾಯಿ ಏನ ಹಂಗ ಚಿಗಿತಿ ತೆಲಗೆ ತೆಲಗೆ ಚರಿಗೆ ಹತ್ತಂಗಿಲ್ಲ ಅದಕ್ಕೆ ಚರಿಗಿ ನೀರ್ ಬೇಕಾ ಚರಿಗಿ ಬೇಕು ಆ ಚರಿಗಾಗ್ ನೀರ್ ಬೇಕಾ ನೀರ್ ಬೇಕು ಆಮೇಲೆ ತೆಂಗಿನಕಾಯಿ ಚಿಗಿತೈತಿ ಹಂಗ ಮೊದಲ ನಾ ಬೇಕ ಈ ಶರೀರ ಅನ್ನುವಂತ ಚರಿಗಿ ಬೇಕ ಶರೀರ ಅನ್ನುವಂತ ಚರಿಗಿ ಬೇಕ ರಕ್ತ ಅನ್ನುವಂತ ನೀರ್ ಬೇಕ ಒಳಗ ಇದ ಎಲ್ಲಾ ಮಿಕ್ಸ್ ಆದಾಗನ ನಿನ್ನ ಜೀವಾತ್ಮ ಬಂದ ಒಳ ಕುತ್ತ ಯಾರು ಮಾಡಿದ್ರೆ ಅಪ್ಪನ ಗಂಟು ಬಡಿಲಾಕ್ ಹತ್ತದ ನೀ ಹ್ಯಾಂಗ ಇವ್ ನಮ್ ಮೌಲಾಕ ಮಾಡೋದಾಗದ್ ಬೇರೆ ಹಿಡದತಿಪ್ಪ ನಡೀಲ್ರಿ ಸಣ್ಣ ಜರ धैर्य पाँधित माउला धैर्य मनुष्याग धैर्य धैर्य

ಜ್ಞಾನದಾನಿಭೂಷರಣೋ ಈ ಹಾಡುವಂತ ಕಲಾವಿದರಿಗೆ ಆಶ್ರಯ ಆದವನೋ ಹಾಡುವಂತ ಕಲಾವಿದರಿಗೆ

ಅದಕ್ಕ ಏನ್ ಕೇಳಕತಾರಪ್ಪ ಅಂದ್ರೆ ನಿಮ್ ಮೂರ್ ಮಂದಿ ನಿತ್ ಹೋಗ್ಕೋತೀರಿನ ಕೇಳತ್ತಾರು ಅವ್ರ ಅನೂ ತಪ್ಪ ಅಲ್ಲ ಕರೆಕ್ಟ್ ಆತ ನಮ್ಮ ಅವಲಕ್ಕ ಅವ್ನ್ ಇರೋದ್ ಹಾಬಾದ್ ಒಂದೈತಿ ಬರ್ತಾಮ ದೀಪಾವಳಿ ಹೆಣ್ಣ ಮಕ್ಕಳ ಲಕ್ಷ್ಮಿ ಪೂಜೆ ಮಾಡ್ತಾರ ಅದು ಹೆಣ್ಣಿಂದ ನಾಗರ ಪಂಚಮಿ ಹೆಣ್ಣಿಂದ ಎಲ್ಲಾ ಹೆಣ್ಣಿಂದ ಇರ್ತೈತಿ ಹೋಳಿ ಹುಣಿ ಒಂದ ಇವನ್ ಇರ್ತೈತಿ ಹೊಯ್ಕೊಳ್ಳೋದು ಹಾ ಅದು ಹೊಯ್ಕೊಳ್ಳೋದು ಒಂದ ಅವಂಗ ಐತೆ ನಡ್ಲಿ ಜಾತ್ರೆ ಹೊಯ್ಕೊಳಕ ಹೊಯ್ಕೊಳ್ಳಿ ಮೂರು ಮಂದಿ ಹಂಗೇನು ಮಾಡಬೇಡ್ರಿ ನಿಮ್ಮ ಎಂತ ಜಾತ್ರೆ ಐತಿ ಕೇಳತ್ತೀವಿ ಅವ್ ಮಾಡೋದಾಗದ್ ಹೆಂಗಲ್ಲ ಐತಿ ನಮ್ಮ ನಮ್ ಮೌಲ್ಕ ಮಾಡೋದಾಗದ ಇವನಂತಾಲಿ ಕಲಾಕ್ ಹೋಗ್ತಿದ್ಯಪ್ಪ ನಾವ್ ಮಾಡೋದಾಗದ ಹೆಂಗ ಹೋತಿದ್ದ ಅವಾಗ ಹೋಗ್ತಿದ್ದ ಮುಂದಿನ ಬ್ಯಾಂಚಿನ ಮ್ಯಾಗ ಇವ್ನ ಕೂತಿದ್ದ ಶಾಲಿ ಮಾಸ್ತರ್ ಶಾಲಿ ಶಿಕ್ಷಣ ಕಲಿಸ್ತಿದ್ದ ಹೌದು ನಮ್ಮ ಮೌಲ ಮೌಲಕಾಕ ಚಟ್ ಜರ ಸುಮಾರು ಇತ್ತ ಇವನ್ ಹೋತಿದ್ಲ ಹೋಗ್ತಿದ್ದಾ ಸುಮ್ಳಾತಿನ ಚಟ ಇತ್ತು ಹೌದು ಗಪ್ಕೊಂಡಿರ್ತಿದಿ ಸುಮ್ಳಾ ತಿನ್ನು ಚಟ ಇತ್ತು ಮುಂದಿನ ಬ್ಯಾಚಿನ ಮೇಲೆ ಕೂತಿದ್ದ ಕುತ್ತಿದ್ರಲ್ಲ ಮಾಸ್ತರ್ ಹೊಳ್ಳಿ ತಿರುಗಿ ನೋಡಿದ ನೋಡ್ದ ಏನ ತಂಗಿ ತಮ್ಮ ತಿನ್ಬೇಡ ಹಂಗ ಮಾಡ್ಬೇಡ ಬೇದ ಬುದ್ಧಿ ಹೇಳಕ್ ಹೋದ್ರ ಮಾಸ್ತರ ಇವೇನ ಬೇಕಾ ಮಾತಿಗೆ ಏನಂತಾನು ಇವೇನು ಅಪ್ಪ ಮಾಸ್ತಾರೆ ತಾನು ತಿನ್ನವಲ್ಲ ನನಗೂ ತಿನ್ನು ಕೊಡುವಲ್ಲ ಎಂತ ಕೆಲಸ ಮಾಡಬೇಡ ಮೌಲ ತನ ಕೈ ನೋಡು ಇದು ಗೀಗಿ ಪದ ಗೀಗಿ ಪದ ಇದ್ರ ಅರ್ಥ ಏನು ಶಿವಶಕ್ತಿ ವಾಕ್ವಾದ ಹೌದಾ ನೀನು ಸಂಬಾನದಿಂದ ಏನೇನು ಆಗೇತೀನಿ ಬೆಳವಣಿಗೆ ಮಾಡ್ಬೇಕಾಗಿ ಪರಮಾತ್ಮ ಬೇಡದವ್ರಿಗೆ ಅನ್ನ ಹಾಕತೀ ನಿನಗ ಬರೇ ಕೇವಲ ಒಂದ ಕೇಳಿನ ನಿನ್ನ ಜೀವಾತ್ಮ ಏನು ನನ್ನ ಒಳಗೈತಿ ನನ್ನ ಬಿಟ್ಟು ಹೊರಗೈತಿ ಅವನ ತಗದ್ ಹೆಂಗ ಬೇಕೇನಾಗ್ಲ ನೆಲಾಕೆದರುದು ಒಳಗಿಡುದು ಮುಚ್ಚಿ ಹೋಗಿ ಬಿಡುದು ಬಿತ್ತಳ ಮಾಡಿ ಹೇಳ ಜೀವಾತ್ಮ ನೋಡಪ್ಪ ಮೌಲ್ಕ ನನ್ನ ಒಳಗ ನಿನ್ನ ಒಳಗ ನಾ ಇಲ್ಲ ನನ್ನ ಕೈಯಾನ ಬಾಡಿಗೆ ಎತ್ತ ನೀನು ಬರ್ಬೇಕಾದ್ರೆ ಹೇಳಿ ಬಂದಿಲ್ಲ ಹೋಗ್ಬೇಕಾದ್ರೆ ಹೇಳ ಹೋಗಿಲ್ಲ ನೀನು ಗ್ಯಾರಂಟಿ ನನಗಿಲ್ಲ ಎಲ್ಲಿ ಶಾಶ್ವತ ದಿನ ಹೇಳ ನನ್ನ ಬಿಟ್ಟು ನೀ ಎಲ್ರೀ ಕಡಿಯಾಕ ನಿಂತು ಕೆಲಸ ಮಾಡಿ ಅನ ಅದಕ್ಕೆ ಏನು ಕೇಳ್ಬೇಕಾಗೈತಿ ಶಾನೆ ಬಾಳದ ರೀ ಅಧ್ಯಾತ್ಮಿಕ ಅವರು ಭೀ ಅದ್ರ ಆ ಅಧ್ಯಾತ್ಮಿಕನ ಹೇಳ ಜೀವಾತ್ಮ ಅಂದ್ರ ಗಂಡ ಜೀವಾತ್ಮ ಹೆಚ್ಚಿಂದ ಜೀವಾತ್ಮ ಅಂದ್ರ ದೊಡ್ಡ ಮತ್ ಹೇಳಿದಿ ಅದರ ಬದಲ ಕೇಳಬೇಕಾಗೈತಿ ಮೊದಲ ಪ್ರಾಣ ಯಾವಲ್ಲಿ ಏ ಕೇಳತೀನಿ ಎದ್ರ ತಾಳ ನೀ ಹೇಳಿ ಹೋಗ ಜಳ ಜಾಳ ನಮ್ಮ ಕೇಳ ಪಿಂಡ ಮೂಡಿತು ಪ್ರಾಣ ಬಂತಿಯಾಗಿಯಾಗ ಯಾವುದ್ರೊಳಗ ಬಂದ ಜೀವ ಶೇರಿ ಏ ತಗದ ನನಗ ತಿಳ ಸಣ್ಣ ಈ ದೇಹದೊಳಗ ತೋ ಸಣ್ಣ ഭാസ ಪಿಂಡ ಮೂಡುವುದು ಆಮೇಲೆ ಜೀವ ಕೂಡುವುದು ಇದರೊಳಗ ಹಿರಿದು ಯಾವ ಗಿಡಗಳ ಪದ್ಯದೊಳಗೆ ಏನು ಬರಲೈತಿ ಮಾತು ಏನಂತ ತಂಗಿ ಮೊದಲ ಪ್ರಾಣ ಯಾವಲ್ಲಿ ಹುಟ್ಟೈತಿ ಈಗ ಅವ್ರ ಅಲ್ಲಿದ್ ಹುಟ್ಟರು ಇವ್ರು ಇಲ್ಲಿದ್ ಹುಟ್ಟರು ಇದ್ ಹೇಳ್ತಾರೆ ಹೇಳ್ತಾರ ಯಾಕಂದ್ರ ದೊಡ್ಡ ದೊಡ್ಡ ಸಾಹಿತ್ಯಗಾರ ಸತ್ಪುರುಷರ ಶಾನ್ಯಾರ ಯೋಗಿ ಋಷಿಗಳ ಬರ್ದಿಟ್ಟಾರು ಅವ್ರ ಅಲ್ಲಿದ್ ಹುಟ್ಟರು ಇಲ್ಲಿದ್ ಹುಟ್ಟರು ಹೇಳಕ್ ಬರ್ತದ ಅದು ನನಗೆ ಬೇಕಾಗಿಲ್ಲ ಈ ಜೀವಾತ್ಮಕ ಜನನ ಆಗಬೇಕಾದ್ರ ಪ್ರಥಮದೊಳಗ ಜೀವಾತ್ಮ ಇತ್ತು ಯಾವಲ್ಲಿ ಈಗ ನಮ್ಮ ಎಲ್ಲಪ್ಪ ಜನ ತಡಿ ಕಟ್ಟ್ಯಾರು ಹದಿನಾಲ್ಕು ವರ್ಷದ ಹಿಂದ ನಾನು ಹದಿನಾಲ್ಕು ವರ್ಷ ಅಡ್ಕಿ ಮಾಡ್ಲತ್ತೀನಿ ಮೊದಲ ತಡಿ ಇತ್ತು ಇದ್ರದ್ದು ಹೆಂಗ್ ಹೇಳ ಪ್ರಥಮದೊಳಗ ಜೀವಾತ್ಮ ಇತ್ತು ಯಾವಲ್ಲಿ ಏನ ಕಾರಿತ್ತು ಏನ ಕೆಂಪ್ ಇತ್ತು ಯಾವ ಯಾವ್ದ ಕಂಡೈತಿ ಏನ್ ಐತಿ ಯಾವ ಬಂದ ಪ್ರಥಮದೊಳಗ ಭೇಟಿ ಆಗೈತಿ ನಾ ಇಲ್ಲಿ ಅದನ್ನ ನನ್ನ ಬಿಟ್ಟಾಗ ಕೆಲಸ ಹೌದಾ ಕೆಲಸ ಇವತ್ತಿ ಶರೀರ ಅನ್ನುವಂತ ತಿನ್ ಬಿಟ್ಟು ಕಡೆಯಕ್ ಆಗಿರ್ಬೇಕು ಯಾಕಂದ್ರ ತಮ್ಮ ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ ಅವ್ರೊಂದ್ ಮಾತ್ ಹೇಳ್ರಿ ಚಂದ ಇದ ಕರೆಂಟ್ ಅಂದ್ರೆ ಒಂದ್ ಇಟ್ಕೊಂಡ್ರೂ ಇಲ್ಲ ಕರೆಂಟ್ ಅಂದ್ರೆ ಇಟ್ಕೊಂಡ್ರಂತ್ ಹೌದಾ ಹ್ಯಾನ್ ತಂದ್ರ ಮದುವಿ ಹ್ಯಾನ್ ತಂದ್ರ ಹೆಂಗ ಚುಮಣೆ ಇದ್ದಂಗ ಗ್ಯಾಸ್ ಅಂದ್ರ ಉಡಿಕೆ ಹಾಕ್ತಿರಿ ಉಡಿಕೆ ಕಿದ್ದಂಗ ಹೌದು ಅಣ್ಣ ಬಿಡಿಕೆ ನೀ ಉಡಿಕೆ ಕಿಂದ್ರೆ ಮಾಡಕೋ ಹೊಳೆ ಕಿಡಿಕೆ ಕಿಂದ್ರೆ ಹಾಕು ಇಲ್ಲ ಅಂದಿಲ್ಲ ಕರೆ ಕರೆ ನೀ ಅಕಿದ್ದಕ್ಕೆನ ಮತ್ತೆ ಬರಬಗ್ ಇಲ್ಲಿ ಹಂಗ ಈ ಆಂತರಂಗದೊಳಗೆ ಹಂಗ ಶರೀರ ಕರೆ ಹೇಳಿ ನೀನಾಗೆ ನೀನಗೆ ಹೊಕ್ಕದಿ ಹೌದು ನೀ ಬೇಕು ನನ್ನ ಶರೀರ ಬಂದಿಲ್ಲ ಇಲ್ಲ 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 ಸಾಧ್ಯವಿಲ್ಲ ಜೀವ

ಕೊನಿಗದ ಕೆತ್ತ ಕುನ್ಯ ಕ್ವಾಯಿ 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 ಮಾಡ್ಕೊತ ನೀ ಬಂದಿ ಬಹಿರಂಗದೊಳಗಾದ್ರು ನೀ ಬಂದಿ ಅಂತರಂಗದೊಳಗಾದ್ರು ನನಗೆ ಶರೀರ ಹಾಡ್ತಿ ಬೇಕತ್ತ ನೀನಾಗೆ ನನ್ನ ತಕ್ಕ ಬಂದಿ ಕರೆ ನಾನಾಗೆ ನಿನ್ ತಕ್ಕ ಬಂದಿಲ್ಲ ಇಟ್ಟ ಮಾತ್ರ ಕೈ ಎತ್ತಿ ಹೇಳುತ್ತ ನಿನಗನ ನಾನಾಗೆ ಬಂದಿಲ್ಲ ನಿನ್ನ ಹತ್ಯಾಕ ನಿನಗ ಕೊಳೆಮೆ ಬಿದ್ದ ನೀನಾಗೆ ಬಂದಿ ನಮ್ ಹತ್ಯಾಕ ಮನಿ ಬೇಕಲ್ಲ ಮೊದಲ ಶರೀರ ಅನ್ನುವಂತ ಮನಿ ಆಮೇಲೆ ಗಂಡ ಹಾಡಾವ್ ಧನಿ ಎಲ್ಲಿ ಇದ್ದ ಹೊನಿ ಕರಿ ಎಲ್ಲಿದ್ದಿ ಕ್ವಾಣ ಎಲ್ಲಿ ಇದರಗವನ್ ಮುಂದ್ ಹಲಾಲ ಅದಿತ್ತ ಹೊತ್ತ ಮುಡ್ಗು ತಕ್ಕ ಶಿವನಿಗೆ ಊರಾಗ ಮೂರು ಮಂದಿಗೆ ನೀನು ಊರಳೆ ಶಿವನಿಗೆ ಊರದಳೆ ನಾ ಮಗಳ ಇವತ್ತ ನಾನ್ ಇದ್ದೀನಿ ಹಳೆ ಚಂದಂಗಿ ಕುರ್ಚಿಯದ ಮೇಲೆ ಕುಣಿಸ್ತಾರ ಮಗಳು ಚಲೋ ನಿನ್ನ ಇರ್ಬೇಕ ಮಗಳ ಕೂದೇಳಿ ಕೊಂಕ ಆಗಿತ್ತ ಕುರ್ಚಿಯದ ಕಾಲು ಊರ್ಪಾಟಿ ಕೈಯಾಗ ಬರ್ತಾವ ಇಟ್ಟು ಇರ್ಲಿ ತಿಳಿಯಾಗಿ ತಂಗಿ ಹಳೆಯ ನಿನಗೊಂದ್ ಹೆಸರು ಐತೆ ತಿಳಿದಿಲಿನ ಅದಕ್ಕೆ ಈಗ ಏನ್ ಹೇಳಿ ಹುಡುಗ ಹುಡುಗಿಗೆ ಲಗ್ನ ಆಗ್ಬೇಕಾದ್ರೆ ನಾಲ್ಕು ಮಂದಿ ಬೇಕು ನಿನ್ನಂತೇನ ಬಡದ ಹುಡುಗ ಹುಡುಗಿ ಆಗ್ಬೇಕಾದ್ರೆ ಆಗ್ಬೇಕಾದ್ರಾಕ್ ಮಂದಿ ಹಿರಿಯರ್ ಬೇಕು ತಾರೀಕು ಬೇಕು ತಿಂಗಳ ಚಲೋ ಬೇಕು ಈ ಸಾಕರ ಪುಡ ಹಾಕಬೇಕ ಹೆಣ್ಣು ನೋಡ್ಬೇಕಾದ್ರೆ ನಾಲ್ಕು ಮಂದಿ ಹೋಗಬೇಕು ಹೋಗ್ಬೇಕಾಗಿದೆ ಹಂಗ ಈ ಶರೀರ ಅಂತ ಹೆಣ್ ತಿನ್ ನೋಡ್ಲಾಕ್ ಬರ್ಬೇಕಾದ್ರ ನಿನ್ನ ಜೀವಾತ್ಮ ನಾಕ್ ಮಂದಿನ ಯಾರ್ಯಾರನ್ನ ಕರ್ಕೊಂಡು ಬಂದಿದ್ದಿ ಕೀತ್ಯ ಹಿಂಗ ಹಿಡೀನು ಆಟ ಹತ್